ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರ ನಿಗಮ ಬೆಂಗಳೂರು ಹಾಗೂ ಕರ್ನಾಟಕ ರಾಜ್ಯ ಬಸವೇಶ್ವರ ಸುದ್ದಿ ಮಾಧ್ಯಮ ಸಹಕಾರ ಮಹಾಮಂಡಳ ನಿಗಮ ಬೆಂಗಳೂರು ಇವರ ನೇತೃತ್ವದಲ್ಲಿ ರಾಯಚೂರು ಜಿಲ್ಲಾ ಸಹಕಾರ ಒಕ್ಕೂಟ ನಿಗಮ, ಸಹಕಾರ ಇಲಾಖೆ, ರಾಯಚೂರು ಕೊಪ್ಪಳ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ನಿಗಮ ರಾಯಚೂರು, ಜಿಲ್ಲಾ ಸೌಹಾರ್ದ ಸಹಕಾರ ಒಕ್ಕೂಟ ನಿಗಮ ಹಾಗೂ ಜಿಲ್ಲೆಯ ವಿವಿಧ ಸಹಕಾರ ಸಂಘಗಳು ಮತ್ತು ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ 2025ರ ಭವ್ಯ ಕಾರ್ಯಕ್ರಮವನ್ನು ರಾಯಚೂರಿನಲ್ಲಿ ಆಯೋಜಿಸಲಾಗಿದೆ ಎಂದು ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷ ವಿಜಯಕುಮಾರ್ ಪಾಟೀಲ್ ಶಾವಂತಗೇರಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮವು ನವೆಂಬರ್ 15 ಶನಿವಾರ ಬೆಳಗ್ಗೆ 10 ಗಂಟೆಗೆ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಆಡಿಟೋರಿಯಂನಲ್ಲಿ ನಡೆಯಲಿದೆ. ಈ ವರ್ಷದ ಸಪ್ತಾಹದ ಧ್ಯೇಯ ವಾಕ್ಯ ಆತ್ಮನಿರ್ಭರ ಭಾರತ ಸಾಧನೆಗೆ ವಾಹಕಗಳಾಗಿ ಸಹಕಾರ ಸಂಸ್ಥೆಗಳು ಎಂಬುದಾಗಿದೆ. ಕಾರ್ಯಕ್ರಮದಲ್ಲಿ ತ್ರಿಭುವನ್ ಸಹಕಾರ ವಿಶ್ವವಿದ್ಯಾಲಯ ಸಂಶೋಧನೆ ಮತ್ತು ತರಬೇತಿಯಿಂದ ಸಹಕಾರ ಶಿಕ್ಷಣದಲ್ಲಿ ಪರಿವರ್ತನೆ ಕುರಿತು ಉಪನ್ಯಾಸ ನಡೆಯಲಿದೆ ಎಂದರು. ಕಾರ್ಯಕ್ರಮವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದು, ಸಹಕಾರ ಕ್ಷೇತ್ರದ ಹಲವು ಗಣ್ಯರು ಉಪಸ್ಥಿತರಿರಲಿದ್ದಾರೆ. ಡಾಕ್ಟರ್ ಶಿವರಾಜ್ ವಾಬಿಲಾ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸಂಸದ ಜಿ ಕುಮಾರ್ ನಾಯಕ್ ಅವರು ಸಹಕಾರ ಪಿತಾಮಹ ಸಿದ್ದನಗೌಡ ಸಜ್ಜನ್ ರಾಮಗೌಡ ಪಾಟೀಲ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಲಿದ್ದಾರೆ. ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಅವರು ಸಹಕಾರ ವಾರಪತ್ರಿಕೆಯ ವಿಶೇಷ ಸಂಚಿಕೆಯನ್ನು ಬಿಡುಗಡೆ ಮಾಡಲಿದ್ದಾರೆ. ಆರ್ ಬಸನಗೌಡ ತುರ್ವಿಹಾಳ್, ಜಿಬಿ ದೇವೇಗೌಡ ಹಾಗೂ ಇತರೆ ಗಣ್ಯರಿಗೆ ಸಹಕಾರ ಕ್ಷೇತ್ರದಲ್ಲಿ ನೀಡಿದ ಕೊಡುಗೆಗಾಗಿ ಸನ್ಮಾನ ಮಾಡಲಾಗುತ್ತದೆ. ಕಾರ್ಯಕ್ರಮದಲ್ಲಿ ರಾಜಶೇಖರ್ ಇಟ್ನಾಳ್, ಹಂಪಯ್ಯ ನಾಯಕ್, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಶ್ರೀಮತಿ ಕರೆಮ್ಮಜಿ ನಾಯಕ್, ವಸಂತ್ ಕುಮಾರ್, ಕೆ ರಾಘವೇಂದ್ರ ಇಟ್ನಾಳ್, ವೆಂಕಟರಾವ್ ನಾಡಗೌಡ ಮತ್ತು ಹಲವು ರಾಜ್ಯ, ಜಿಲ್ಲಾ ಮಟ್ಟದ ಸಹಕಾರ ಸಂಘಗಳ ಅಧ್ಯಕ್ಷರು, ನಿರ್ದೇಶಕರು ಹಾಗೂ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ವಿಶೇಷ ಉಪನ್ಯಾಸವನ್ನು ನಿವೃತ್ತ ಅಪರ ನಿಬಂಧಕ ಗುರುಸ್ವಾಮಿ ನೀಡಲಿದ್ದಾರೆ ಎಂದು ಹೇಳಿದರು.
ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಬೆಂಗಳೂರು, ಕರ್ನಾಟಕ ರಾಜ್ಯ ಬಸವೇಶ್ವರ ಸುದ್ದಿ ಮಾಧ್ಯಮ ಸಹಕಾರ ಮಹಾಮಂಡಳಿ ನಿಯಮಿತ ಬೆಂಗಳೂರು ಇವರ ನೇತೃತ್ವದಲ್ಲಿ ರಾಯಚೂರು ಜಿಲ್ಲಾ ಸಹಕಾರಿ ಒಕ್ಕೂಟ ನಿಯಮಿತ ರಾಯಚೂರು ಸಹಕಾರಿ ಇಲಾಖೆ, ರಾಯಚೂರು ಕೊಪ್ಪಳ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕು, ರಾಯಚೂರು ಜಿಲ್ಲಾ ಸೌಹಾರ್ದ ಸಹಕಾರ ಒಕ್ಕೂಟ ನಿಯಮಿತ ರಾಯಚೂರು, ಕೊಪ್ಪಳ, ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟ ನಿಯಮಿತ, ಜಿಲ್ಲೆಯ ಸೌಹಾರ್ದ ಸಹಕಾರಿ ಸಂಘಗಳು, ಜಿಲ್ಲೆಯ ಪಟ್ಟಣ ಸಹಕಾರಿ ಬ್ಯಾಂಕ್ಗಳು ಮತ್ತು ಪತ್ತಿನ ಸಹಕಾರಿ ಸಂಘಗಳು, ಜಿಲ್ಲೆಯ ತಾಲೂಕಿನ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘಗಳು, ಜಿಲ್ಲೆಯ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ಗಳು, ಜಿಲ್ಲೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಹಾಗೂ ವಿವಿಧ ರೀತಿಯ ಸಹಕಾರಿ ಸಂಘ ಸಂಸ್ಥೆಗಳ ಇವರ ಸಂಯುಕ್ತ ಆಶ್ರಯದಲ್ಲಿ 72ನೇ ಅಖಿಲ ಭಾರತ ಸಹಕಾರಿ ಸಪ್ತಾಹದ ಎರಡನೇ ದಿನದ ಕಾರ್ಯಕ್ರಮ ದಿನಾಂಕ 15/11/25 ಶನಿವಾರದಂದು ರಾಯಚೂರು ಕೃಷಿ ವಿಶ್ವವಿದ್ಯಾನಿಲಯ ಆಡಿಟೋರಿಯಂ ಇದರಲ್ಲಿ ಎರಡನೇ ದಿನದ ಸಹಕಾರಿ ಸಮ್ಮೇಳನವನ್ನು ರಾಯಚೂರಿನಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಕ್ಕಂಥವರು ಶ್ರೀ NS Bosaraj ಅವರು, ಸನ್ಮಾನ್ಯ ಸಣ್ಣ ನೀರಾವರಿ ವಿಜ್ಞಾನ ತಂತ್ರಜ್ಞಾನ ಸಚಿವರು, ಕರ್ನಾಟಕ ಸರ್ಕಾರ. ವಸ್ತು ಪ್ರದರ್ಶನ ಮಳಿಗೆ ಉದ್ಘಾಟನೆ ಮಾಡ್ತಕ್ಕಂಥವರು ಜಿ ಕುಮಾರ್ ನಾಯಕ್, ಸಂಸದರು, ಲೋಕಸಭಾ ಕ್ಷೇತ್ರ ರಾಯಚೂರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಕ್ಕಂಥವ್ರು ಡಾಕ್ಟರ್ ಶಿವರಾಜ್ ಪಾಟೀಲ್ರು, ರಾಯಚೂರಿನ ಸ್ಥಳೀಯ ಶಾಸಕರು. ಸಹಕಾರಿ ಪಿತಾಮಹ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಬಸನಗೌಡ ದದ್ದಲ್, ಸನ್ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ಹಾಗೂ ಶಾಸಕರು, ರಾಯಚೂರು ಗ್ರಾಮಾಂತರ. ಸಹಕಾರಿ ವಾರಪತ್ರಿಕೆ ವಿಶೇಷ ಸಂಚಿಕೆ ಬಿಡುಗಡೆ ಆರ್ ಬಸನಗೌಡ ತುರ್ವ್ಯಾಳರು, ಕರ್ನಾಟಕ ರಾಜ್ಯ ಖಾದಿ ಗ್ರಾಮೋದ್ಯೋಗ ಮಂಡಳಿ ಮಾನ್ಯ ಶಾಸಕರು, ಮಸ್ಕಿ ವಿಧಾನಸಭಾ ಕ್ಷೇತ್ರ. ಹಿರಿಯ ಸಹಕಾರಿಗಳಿಗೆ ಸನ್ಮಾನ ಹಂಪನಗೌಡ ಬಾದರ್ಲಿ, ಸನ್ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಕೈಗಾರಿಕಾ ಮೂಲ ಸೌಲಭ್ಯ ಅಭಿವೃದ್ಧಿ ನಿಗಮ, ಮಾನ್ಯ ಶಾಸಕರು, ಸಿಂಧನೂರು. ಸ್ವಾಭಿಮಾನ ಸಹಕಾರಿ ವಿಶೇಷ ಸಂಚಿಕೆ ಬಿಡುಗಡೆ ಮಾಡ್ತಕ್ಕಂಥವ್ರು GT ದೇವೇಗೌಡರು, ಸನ್ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಹಕಾರಿ ಮಹಾಮಂಡಳ, ಬೆಂಗಳೂರು. ಉತ್ತಮ ಸಹಕಾರಿ ಸಂಘಗಳಿಗೆ ಸನ್ಮಾನ ಜಿ ನಂಜನಗೌಡರು, ಸನ್ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ, ಬೆಂಗಳೂರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕೊಪ್ಪಳದ ಸಂಸದರಾಗಿರ್ತಕ್ಕಂಥ ರಾಜಶೇಖರ್ ಇಟ್ನಾಳ್ ಅವರು, ಶಶೀಲ್ ಜಿ ನಮೋಶಿ ಅವರು, ಜಿ ಹಂಪಯ್ಯ ನಾಯಕರವರು, ಮಾನಪ್ಪ ಡಿ ವಜ್ಜಲ್ ಅವರು, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ವಿಧಾನ ಪರಿಷತ್ ಸದಸ್ಯರು, ಶ್ರೀಮತಿ ಕರೆಮ್ಮ ಜಿ ನಾಯಕ್ ದೇವದುರ್ಗ ಶಾಸಕರು, ಶರಣಗೌಡ ಪಾಟೀಲ್ ಬಯ್ಯಾಪುರ್ ವಿಧಾನ ಪರಿಷತ್ ಸದಸ್ಯರು, ಎ ವಸಂತ್ ಕುಮಾರ್ ವಿಧಾನ ಪರಿಷತ್ ಸದಸ್ಯರು, ಬಸನಗೌಡ ಬಾದರ್ಲಿ ವಿಧಾನ ಪರಿಷತ್ ಸದಸ್ಯರು, K Raghavendra Itnal Karnataka milk federation ಅಧ್ಯಕ್ಷರು, ಶಾಸಕರು ಕೊಪ್ಪಳ ಹಾಗೂ ವೆಂಕಟರಾವ್ ನಾಡಗೌಡ ಅವರು ಮತ್ತು ಎಲ್ಲ ಸಹಕಾರಿಗಳು ಈ ಕಾರ್ಯಕ್ರಮವನ್ನು ಉಪಸ್ಥಿತರಿರ್ತಾರೆ. ಪ್ರತಿ ವರ್ಷ ಸೆಪ್ಟೆಂಬರ್ 14ರಿಂದ 20ರವರೆಗೆ, ನವೆಂಬರ್ 20ರಿಂದ 14ರಿಂದ 20ರವರೆಗೆ ಸಹಕಾರಿ ಸಪ್ತಾಹ ಜರುಗುತ್ತದೆ. ಮೊದಲನೇ ದಿನದ ಸಹಕಾರಿ ಸಪ್ತಾಹವನ್ನು ಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ ಅದನ್ನು ಚಾಲನೆಯನ್ನು ಕೊಡ್ತಾರೆ. ರಾಜ್ಯದ ಇದು ಕಾರ್ಯಕ್ರಮ. ಎರಡನೇ ದಿನದ ಕಾರ್ಯಕ್ರಮ ರಾಯಚೂರಲ್ಲಿ ನಡೀತದೆ. ಅವತ್ತಿನ ವಿಷಯ ತ್ರಿಭುವನ ಸಹಕಾರಿ ವಿಶ್ವವಿದ್ಯಾನಿಲಯ ಸಂಶೋಧನೆ ಮತ್ತು ತರಬೇತಿ ಸಹಕಾರಿ ಶಿಕ್ಷಣದಲ್ಲಿ ಪರಿವರ್ತನೆ ದಿನಾಚರಣೆ. ಇದರದ್ದು ಒಂದು ಅಜೆಂಡಾ ಅವತ್ತಿನ ವಿಷಯ ಇರ್ತದೆ.
72ನೇ ಅಖಿಲ ಭಾರತ ಸಹಕಾರಿ ಸಪ್ತಾಹದ ಅಂಗವಾಗಿ ಇವತ್ತೇನು ರಾಯಚೂರಲ್ಲಿ ಈ ಕಾರ್ಯಕ್ರಮ ನಡೀತದ, ನಾನು ಮೊದಲು ಹೇಳಿದಂಥ ಎಲ್ಲ ಸಹಕಾರಿ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮ ನಡೀತದ. 121 ವರ್ಷಗಳ ಏನು ಇತಿಹಾಸ ಇರತಕ್ಕಂಥ ಸಹಕಾರಿ ಕ್ಷೇತ್ರವನ್ನು ಪ್ರತಿ ವರ್ಷ ಈ ಸಪ್ತಾಹ ಮಾಡೋದರ ಉದ್ದೇಶ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಎಲ್ಲೆಲ್ಲಿ ಏನೇನು ಒಳ್ಳೆಯ ಬೆಳವಣಿಗೆಗಳಾಗಿರ್ತಾವ ಅಂಥ ಬೆಳವಣಿಗೆಯ ವಿಷಯ ಪರಿಣಿತರನ್ನು ಕರೆಸಿ ಒಂದು ತಾಸಿನ ವಿಷಯಗೋಷ್ಠಿಯ ವಿಷಯವನ್ನು ಅವ್ರ ಕಡೆಯಿಂದ ಮಂಡನೆ ಮಾಡಿ ಸಹಕಾರಿ ಕ್ಷೇತ್ರದ ಬಗ್ಗೆ ಇನ್ನೊಂದಿಷ್ಟು ಜಿಲ್ಲೆಯಲ್ಲಿರ್ತಕ್ಕಂಥ ಸಹಕಾರಿಗಳು, ನೌಕರದಾರರು, ಸದಸ್ಯರು ಎಲ್ಲರೂ ಇನ್ನೊಂದಿಷ್ಟು ಸಹಕಾರಿ ಕ್ಷೇತ್ರವನ್ನು ಬಲಪಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಈ ರಾಯಚೂರಿನ ಯೂನಿವರ್ಸಿಟಿ ಒಳಗೆ ಮಾಡ್ಕೊಂಡಾರ. ಇದರೊಳಗೆ ವಿಷಯ ಪರಿಣಿತರಾಗಿ ಏನು ಉಪನ್ಯಾಸವನ್ನು ನೀಡ್ತಕ್ಕಂಥವ್ರು ಶ್ರೀ ಗುರುಸ್ವಾಮಿ, ಮಾನ್ಯ ಅಪರ ನಿಬಂಧಕರು, ಬೆಂಗಳೂರು, ಇವರು ಇದನ್ನು ಉದ್ದೇಶಿಸಿ ಮಾತಾಡ್ತಾರೆ. ಸಹಕಾರಿ ಕ್ಷೇತ್ರದಲ್ಲಿ ಯಾರು ಈ ಜಿಲ್ಲೆಯಲ್ಲಿ ಸುಮಾರು ಭಾಳ ದಿನಗಳಿಂದ ಯಾರು ಸಹಕಾರಿ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿರ್ತಾರ ಅಂಥ 10 ಸಹಕಾರಿಗಳಿಗೆ ಅವತ್ತಿನ ದಿನ ಸನ್ಮಾನ ಮಾಡ್ತೀವಿ. ಅದೇ ರೀತಿ ಒಂದು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗೆ ಒಂದು 6 ಪ್ರಶಸ್ತಿ, TAPMSಗೆ 1, PLD ಬ್ಯಾಂಕಿಗೆ 1, ಗ್ರಾಹಕರ ಸಹಕಾರಿ ಸಂಘಕ್ಕೆ 1, ಪಟ್ಟಣ ಸಹಕಾರಿ ಸಂಘಕ್ಕೆ 1, ಏನು ಕ್ರೆಡಿಟ್ ಅಂತ ಕರಿತೀವಿ ನಾವು ಸೌಹಾರ್ದ ಸೊಸೈಟಿಗಳಿಗೆ, ಅವಕ್ಕೆ 2, ಮಹಿಳಾ ಸಹಕಾರಿ ಸಂಘಕ್ಕೆ 1, ಸೌಹಾರ್ದ ಸಹಕಾರಿ ಸಂಘಗಳಿಗೆ ಜಿಲ್ಲಾ ಮಟ್ಟದಲ್ಲಿ 1, ವಸತಿ ಸಹಕಾರಿ ಸಂಘಕ್ಕೆ 1 ಮತ್ತು ಸೌಹಾರ್ದದಲ್ಲಿ ಯಾರು ಕೆಲಸ ಮಾಡ್ತಾರ ಅಂತ 5 ಜನ ಶ್ರೇಷ್ಠ ಸಹಕಾರಿಗಳಿಗೆ ಅವತ್ತಿನ ಸನ್ಮಾನ ಕಾರ್ಯಕ್ರಮ ಇರ್ತದೆ. ವಿಶೇಷವಾಗಿ ಸಹಕಾರಿ ಕ್ಷೇತ್ರದೊಳಗೆ ಇವತ್ತು ಅಮಿತ್ ಶಾ ಅವರು ಕೇಂದ್ರ ಸಚಿವರಾದ ನಂತರ ಪ್ರಾಥಮಿಕ ಕೃಷಿ ಪತ್ತಿನ ಏನು ಪ್ಯಾಕ್ಸ್ಗಳಂತ ಕರಿತೀವಿ, ಒನ್ ನೇಷನ್ ಒನ್ ಸಾಫ್ಟ್ವೇರ್ ಅನ್ನುವಂಥದ್ದು, ಇಡೀ ದೇಶದ ಡಾಟಾ ಒಂದು ಕಡೆ ಕ್ರೋಢೀಕರಣ ಆಗಬೇಕು. ಒಂದು ಸಣ್ಣ ಹಳ್ಳಿಯಲ್ಲಿರ್ತಕ್ಕಂಥ ಪ್ಯಾಕ್ಸಿನ ಏನು ದಿನದ ವ್ಯವಹಾರ ಆಗ್ತದ, ಅದು ರಾಯಚೂರಲ್ಲಿ ಆದರೂ ನೋಡ್ಬೋದು, ಬೆಂಗಳೂರಲ್ಲಿ ಆದರೂ ನೋಡ್ಬೋದು, ಇವತ್ತು ದೆಹಲಿಯಲ್ಲಿ ಆದರೂ ನೋಡ್ಬೋದು. ಎಷ್ಟು ಸಂಸ್ಥೆಗಳು ಯಾವ ರೀತಿಯ ಪ್ರಗತಿಯನ್ನು ಹೊಂದ್ಯಾವ, ಯಾವ ಹಾನಿಯಲ್ಲಿದ್ದಾವ. ಇವತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೆ ಪೆಟ್ರೋಲ್ ಬಂಕ್ ಮಾಡ್ತಕ್ಕಂಥದ್ದು, LPG cylinder distribution ಮಾಡ್ತಕ್ಕಂಥದ್ದು, ಮತ್ತು ನಮ್ಮ ಜನೌಷಧಿ ಕೇಂದ್ರಗಳನ್ನು ಮಾಡ್ತಕ್ಕಂಥದ್ದು, ಏನು ನಮ್ಮ ಕಾಮನ್ ಡಾಟಾ ಏನು Common service centre ಅದನ್ನು ಮಾಡ್ತಕ್ಕಂಥದ್ದು, MSC ಸ್ಕೀಮ್ಗಳ ಮುಖಾಂತರ ಪ್ಯಾಕ್ಸ್ಗಳು ಮತ್ತು ಮಿಲ್ಕ್ ಸೊಸೈಟಿಗಳು ಈ ದೇಶದಲ್ಲಿ ಬಲವರ್ಧನೆ ಆದರೆ ಈ ದೇಶದ GDPಗೆ ಒಳ್ಳೆಯ ಕೆಲಸ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ಸಹಕಾರಿ ಏನು ಈ ಕ್ಷೇತ್ರದ ಒಟ್ಟಾರೆ ಪರಿಚಯವನ್ನು ಈ ಒಂದು ಸಪ್ತಾಹದ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಜಿಲ್ಲೆಯಲ್ಲಿ ಇರತಕ್ಕಂಥ ಎಲ್ಲ ಸಹಕಾರಿಗಳನ್ನು ಯೂನಿವರ್ಸಿಟಿ ಆಡಿಟೋರಿಯಂದಾಗ ಕರೆದು ಅವರಿಗೆ ಸಹಕಾರಿ ಕ್ಷೇತ್ರದ ಇನ್ನೊಂದಿಷ್ಟು ಹೆಚ್ಚಿನ ತಿಳುವಳಿಕೆಯನ್ನು ಕೊಟ್ಟು ಯಾರು ಆ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡ್ಯಾರ ಅಂಥ ಸಂಸ್ಥೆಗಳನ್ನು, ವ್ಯಕ್ತಿಗಳನ್ನು ಕರೆದು ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಅವತ್ತಿನ ದಿವಸ ಮಾಡ್ತೀವಿ. ರಾಯಚೂರು ಜಿಲ್ಲೆಯಲ್ಲಿ ಒಟ್ಟು 1259 ಸಹಕಾರಿ ಸಂಘಗಳಿದಾವೆ. ಅದರಲ್ಲಿ 900 ಕಾರ್ಯನಿರತ ಸಹಕಾರಿ ಸಂಘಗಳಿದಾವೆ. ಅದರೊಳಗೆ ಪ್ಯಾಕ್ಸ್ಗಳಂತ ಏನು ಕರಿತೀವಿ 144, ಪಟ್ಟಣ ಬ್ಯಾಂಕ್ 1. ಪ್ಯಾಕ್ಸ್ಗಳ ಮುಖಾಂತರ ಬೆಳೆ ಸಾಲ, ಮಧ್ಯಮಾವಧಿ ಸಾಲ, ಪಡಿತರ ವ್ಯವಸ್ಥೆ, ಈ ಜೋಳ ಖರೀದಿ ಇಂತೆಲ್ಲ ಕೆಲಸಗಳನ್ನು ನಾವು ಪ್ಯಾಕ್ಸ್ಗಳಲ್ಲಿ ಮಾಡ್ತೀವಿ. ಅದೇ ರೀತಿ ಜಿಲ್ಲೆಯಲ್ಲಿ 421 ಸೌಹಾರ್ದ ಸಹಕಾರಿ ಏನು ಕ್ರೆಡಿಟ್ ಅಂತ ನಾವು ಕರಿತೀವಿ, ಪತ್ತಿನ ಸಂಸ್ಥೆಗಳಿದಾವ 421 ಅದಾವ. ಅದರೊಳಗೆ 381 ಕಾರ್ಯನಿರತದಾವ. ಲಾಭದಲ್ಲಿ 311 ಸಂಸ್ಥೆಗಳದಾವ. ದುಡಿಯೋ ಬಂಡವಾಳ ರಾಯಚೂರು ಜಿಲ್ಲೆದ ಸೌಹಾರ್ದದ ಒಂದೇ ನಾವು ತಗೊಂಡ್ರೆ 3227 ಕೋಟಿ ದುಡಿಯೋ ಬಂಡವಾಳ, 2651 ಕೋಟಿಯಷ್ಟು ಠೇವಣಿ ಅದ, 2405 ಕೋಟಿಯಷ್ಟು ಸಾಲವನ್ನು ಕೊಟ್ಟಾರ. ಸುಮಾರು 2000 ಜನ ಇವತ್ತು ಅಲ್ಲಿ ಸ್ಟಾಫು, ಪಿಗ್ಮಿ ಏಜೆಂಟ್ರು, ಇಷ್ಟು ಜನರಿಗೆ ಕೆಲಸವನ್ನು ಸೌಹಾರ್ದ ಸಹಕಾರಿಗಳಲ್ಲಿ ಮಾಡ್ತಾರೆ. ಸೌಹಾರ್ದ ಮತ್ತು ಓಲ್ಡ್ ಆ್ಯಕ್ಟ್, ಹೊಸ ಆ್ಯಕ್ಟ್ ಅಂತ ಎರಡು ಸೇರಿಸಿದ್ರೆ ಸುಮಾರು 3,000-3,500 ಜನ ಈ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾರೆ. ಇವತ್ತು ರಾಯಚೂರು ಜಿಲ್ಲೆಯನ್ನು ನಾವು ತಗೊಂಡ್ರೆ ಈ ಏನು ಒನ್ ನೇಷನ್ ಒನ್ ಸಾಫ್ಟ್ವೇರ್ ಅಂತ ಕರೆದ್ವಿ, ಕರ್ನಾಟಕ ರಾಜ್ಯದಲ್ಲಿ ನಾವು ಎರಡನೇ ಸ್ಥಾನದೊಳಗದೀವಿ. ಅಂದರೆ ಕಂಪ್ಯೂಟರೈಸೇಷನ್ ತಂತ್ರಜ್ಞಾನವನ್ನು ಬಳಸಿಕೊಳ್ಳಲ್ಲಿ ನಾವು ರಾಜ್ಯದಲ್ಲಿಯೇ ಮುಂಚೂಣಿಯಲ್ಲಿ ಅದೀವಿ. ಇಡೀ ಮೈಸೂರು ಡಿವಿಷನ್ನೊಳಗೆ ಏನು ಪ್ಯಾಕ್ಸ್ಗಳು ಕಂಪ್ಯೂಟರೈಸೇಷನ್ ಆಗ್ಯಾವ ಅಷ್ಟು ನಮ್ದು ಒಂದೇ ಜಿಲ್ಲೆ ಒಳಗೆ ಅಷ್ಟು ನಾವು ಪ್ರಗತಿಯನ್ನು ನಾವು ಮಾಡೀವಿ. ಯಾವುದೇ ಸೆಂಟ್ರಲ್ ಗೌರ್ಮೆಂಟಿನ ಒಂದು ಮೀಟಿಂಗ್ ಆಗಲಿ, ರಾಜ್ಯ ಸರ್ಕಾರದ ಮೀಟಿಂಗ್ ಆಗಲಿ, ಇವತ್ತಿನ ಜಿಲ್ಲೆಯ ಸಹಕಾರಿಯ ಒಂದು ಬೆಳವಣಿಗೆಯನ್ನು ಎಲ್ಲರೂ ಅಭಿನಂದಿಸ್ತಾರೆ. ಇಲ್ಲಿರ್ತಕ್ಕಂಥ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕು ಪ್ರತಿಯೊಂದು ಲಾಭದಲ್ಲಿರೋದ್ರಿಂದ ಇದು ಅತ್ಯಂತ ಉತ್ತಮ ಸಹಕಾರಿ ಜಿಲ್ಲೆ. ನಾವು ಮೊದಲು ಗುಜರಾತ್ ತಗೊಂತಿದ್ವಿ, ಗುಜರಾತ್ ನಂತರ ಮಹಾರಾಷ್ಟ್ರ ತಗೊಂತಿದ್ವಿ, ಒಂದು ಕಡೆ ಬೆಳಗಾವ್ ಸಹಕಾರಿ ಕ್ಷೇತ್ರ ಜಿಲ್ಲೆಗೆ ಬಂದರೆ ಬೆಳಗಾವನ್ನು ತಗೊಂತಿದ್ವಿ. ಆ ಎಲ್ಲರಿಗೂ ಕಿಂತನೂ ಒಂದು ಅತ್ಯಂತ ಉತ್ತಮ ಸ್ಥಾನದಲ್ಲಿ ರಾಯಚೂರು ಜಿಲ್ಲೆಯ ಸಹಕಾರಿ ವ್ಯವಸ್ಥೆ ಅದ. ಇದರೊಳಗೆ ಫೆಡರೇಷನ್ನು ರಸಗೊಬ್ಬರ ಕೊಡ್ತಕ್ಕಂಥದ್ದು, KMF ಇವತ್ತು ಹಾಲಿನ ವಿತರಣೆಯನ್ನು ನಂದಿನಿ ಮಾಡ್ತಕ್ಕಂಥದ್ದು, KOF ಇವತ್ತು ಸಫಲ್ ಅನ್ನುವಂಥ ಎಣ್ಣೆಯನ್ನು ಪ್ರತಿ ನೀವು ಅಂಗಡಿಗಳಲ್ಲಿ, ಶಾಪ್ಗಳಲ್ಲಿ ನೋಡ್ತೀರಿ. ರೈತರಿಗೆ ಬೇಕಾಗಿರ್ತಕ್ಕಂಥದ್ದು ಮತ್ತು ಎಲ್ಲ ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪ್ರತಿಯೊಂದು ಕೆಲಸಗಳನ್ನು ಇವತ್ತು ಜಿಲ್ಲೆಯಲ್ಲಿ ಮಾಡ್ತೀವಿ. ನಮ್ಮೆಲ್ಲರಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸವನ್ನು ಇಲ್ಲಿಯ ಯೂನಿಯನ್ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಅವರೇನು ಯೂನಿಯನ್ನಿನ ಅಧ್ಯಕ್ಷರದಾರ, ಅವರು ಈ ಎಲ್ಲ ಕ್ಷೇತ್ರಗಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು. ಮತ್ತು ಬಸವರಾಜ್ ಅವರು ನಮ್ಮ ಏನು ಕುಂತಾರ
ಅದಕ್ಕೆ ಹೊರತಾಗಿ ಎರಡು ವಿಷಯನ ಸಂಕ್ಷಿಪ್ತವಾಗಿ ತಮಗೆ ಮಾಹಿತಿ ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಸೌಹಾರ್ದ ಕಾಯ್ದೆ ಜಾರಿಗೆ ಬಂದು 25 ವರ್ಷಗಳ ಒಂದು ಆಚರಣೆಯಲ್ಲಿ ನಾವಿಲ್ಲಿ ಇದ್ದೀವಿ. ಈ ಒಂದು ರಜತ ಮಹೋತ್ಸವದ ಒಂದು ಸಂದರ್ಭದಲ್ಲಿ, ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ರಾಯಚೂರು ಜಿಲ್ಲೆಗೆ 72ನೇ ಅಖಿಲ ಭಾರತ ಒಂದು ಸಹಕಾರ ಸಭಾದ ಕಾರ್ಯಕ್ರಮ ಸಿಕ್ಕಿದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತೇಳಿ ನನ್ನ ಒಂದು ಭಾವನೆ. ಅದಕ್ಕಾಗಿ ತಮ್ಮೆಲ್ಲರ ಒಂದು ಪ್ರೀತಿಯ ಸಹಕಾರವನ್ನು ಅಪೇಕ್ಷಿಸುತ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ, ಸಹಕಾರಿ ಬಂಧುಗಳ ಮತ್ತು ಮಾಧ್ಯಮದವರ ಒಂದು ಕಾರ್ಯಕ್ಷಮತೆ ಅಧಿಕವಾಗಿದೆ ಎಂದು ಭಾವಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 2000 ಜನ ಸಹಕಾರಿ ಬಂಧುಗಳು ಭಾಗವಹಿಸ್ತಕ್ಕಂಥ ಒಂದು ನಿರೀಕ್ಷೆಯಲ್ಲಿ ನಾವೆಲ್ಲ ಇದ್ದೀವಿ. ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಪ್ಯಾಕ್ಸ್ ಇರ್ಬೋದು, ಸೌಹಾರ್ದ ಸಹಕಾರಿ ಇರ್ಬೋದು ಮತ್ತು ಪಟ್ಟಣ ಬ್ಯಾಂಕುಗಳು ಇರ್ಬೋದು, ಇನ್ನಿತರ ಎಲ್ಲ ಸಹಕಾರಿ KMF, KF ಎಲ್ಲ ಜನಪ್ರತಿನಿಧಿಗಳು ಮತ್ತು ಸಿಬ್ಬಂದಿ ವರ್ಗದವರು, ಸಹಕಾರಿ ಸದಸ್ಯರು ಭಾಗವಹಿಸ್ತಾ ಇದ್ದಾರೆ. ಎಲ್ಲರಿಗೂ ಉತ್ತಮವಾದಂಥ ಊಟದ ವ್ಯವಸ್ಥೆಯನ್ನು ಮತ್ತು ಎಲ್ಲ ಒಂದು ಸಭಾಂಗಣವನ್ನು ಸಹಿತ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ತಕ್ಕಂಥದ್ದು ಜಿಲ್ಲೆಯ ಒಂದು ಸಮಗ್ರ ಜವಾಬ್ದಾರಿ ಇದೆ ಅಂತ ನಾನು ಭಾವಿಸುತ್ತೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಈಗಾಗಲೇ ಮಾನ್ಯ ಅಧ್ಯಕ್ಷರು ಹೇಳಿದಂತೆ ಆ ಒಂದು ಕಾಯ್ದೆ ತಿದ್ದುಪಡಿಯಲ್ಲಿ ಸ್ವಲ್ಪ ಮಟ್ಟಿಗೆ ಉಪಯುಕ್ತವಾದಂಥ ಒಂದು ಕಾಯ್ದೆ ಕಾನೂನುಗಳಿದ್ದಾವೆ. ಒಂದು ಎರಡು ವ್ಯತಿರಿಕ್ತವಾದಂಥ ಒಂದು ಅಂಶಗಳನ್ನು ಒಳಗೊಂಡಿದ್ದಾವೆ. ಅದನ್ನು ಈಗಾಗಲೇ ನಾವು
ವಿರೋಧ ಮಾಡಿದ್ರೆ ಬದಲಾವಣೆ ಮಾಡ್ಬೋದಾಯ್ತು ಅದನ್ನ.
ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ಮುಂದಿನ ಹಂತದಲ್ಲಿ ಅದನ್ನು ಒಂದು ಕಾನೂನಾತ್ಮಕವಾದಂಥ ಒಂದು ಪ್ರಕ್ರಿಯೆ ಮಾಡಬೇಕೆಂಬ ಒಂದು ಹಿನ್ನೆಲೆಯಲ್ಲಿ ನಮ್ಮ ಸೌಹಾರ್ದ ಸಂಯುಕ್ತ ಸಹಕಾರಿ ಚಿಂತನೆಯಲ್ಲಿ ಇದೆ ಅಂತ ತಮಗೆ ಮಾಹಿತಿ ಕೊಡಲಿಕ್ಕೆ ನಾನು
ಒಂದು ಅದರ ಜೊತೆಗೆ ಈಗ ಅಧಿವೇಶನದೊಳಗೆ ಅಮೆಂಡ್ಮೆಂಟ್ ಆಗಿದೆ.
ಫೆಡರೇಷನ್ ಮತ್ತು ನಮ್ಮ ಜಿಲ್ಲಾ ನೇತೃತ್ವದಲ್ಲಿ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಸೌಹಾರ್ದ ಫೆಡರೇಷನ್ನ ಒಕ್ಕೂಟದ ಅಧ್ಯಕ್ಷರು ಹೇಳಿದಾಗೆ ಒಂದು ಕಾರ್ಯಕ್ರಮಗಳು ಎಲ್ಲ ಸಹಕಾರಿಗಳನ್ನು ಒಳಗೊಂಡು ಸೌಹಾರ್ದ ಮತ್ತು ಆ್ಯಕ್ಟ್ನಲ್ಲಿರ್ತಕ್ಕಂಥ ಎಲ್ಲ ಸಹಕಾರಿಗಳು ಸೇರಿ ಈ ಒಂದು ಆಚರಣೆ ಮಾಡ್ತಾಯಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರ ಕೊಟ್ಟು ಯಶಸ್ವಿ ಕೊಡಬೇಕಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ.